ಪ್ರೈಮ್ ಮಿನಿಸ್ಟರ್ ಭೇಟಿಯಾಗಿ ಒಂದು ಮೆಮೊರಾಂಡಮ್ ಕೊಟ್ಟಿದ್ದೀನಿ ಅವರಿಗೆ ಒಂದು ಐದಾರು ಐ ನಾಲ್ಕೈದು ರಿಕ್ವೆಸ್ಟ್ಗಳು ಮಾಡಿದ್ದೀನಿ ಅದರಲ್ಲಿ ಒಂದು ನಬಾರ್ಡ್ನವರು ಇತ್ತೀಚೆಗೆ ನಮಗೆ ರೈತರಿಗೆ ಕೊಡ್ತಕ್ಕಂಥ ಸಾಲ ರಿಫೈನಾನ್ಸಿಂಗ್ ಅದು ಕಡಿಮೆ ಮಾಡಿಬಿಟ್ಟಿದ್ದಾರೆ ಹೋದ ವರ್ಷ ಐದು ಸಾವಿರದ ಆರುನೂರು ಕೋಟಿ ಇದನ್ನ ಈ ವರ್ಷ ಎರಡು ಸಾವಿರದ ಮುನ್ನೂರ ನಲವತ್ ಕೋಟಿ ಮಾಡ್ಬಿಟ್ಟಿದ್ದಾರೆ ವಿಶ್ವದ ಜ್ಮೀನಿ ಕೃಷಿ ಸುಮಾರು ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡ್ಬಿಟ್ಟಿದ್ದಾರೆ ಅದು ನ್ಯಾಷನಲೈಸ್ ಬ್ಯಾಂಕ್ಗಳು ಕೊಡ್ತವೆ ಸಾಲನ ಕಮರ್ಷಿಯಲ್ ಬ್ಯಾಂಕ್ ಕೊಡ್ತವೆ ಅಂತ ಹೇಳಿ ಕಡಿಮೆ ಮಾಡ್ಬಿಟ್ಟಿದೀವಿ ಅಂತ ಹೇಳ್ತಾರೆ ಬಟ್ ನಮಗೆ ನಬಾರ್ಡ್ನವರು ಕಳೆದ ನೀವು ಐದಾರು ವರ್ಷ ನೋಡಿದಾಗ ಪ್ರತಿ ವರ್ಷ ಐದು ಸಾವಿರ ಕೋಟಿ ಮೇಲೆ ಹೆಚ್ಚಾಗಿ ಕೊಟ್ಕೊಂಡು ಬಂದಿದೆ ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಎರಡು ಸಾವಿರದ ಮುನ್ನೂರ ನಲ್ವತ್ತು ಕೋಟಿ ಮಾಡಿದ್ದಾರೆ ಐದು ಸಾವಿರದ ಆರ್ನೂರು ಕೋಟಿಯಿಂದ ನಾವು ಒಂಬತ್ತು ಸಾವಿರ ಚಿಲ್ಲರೆ ಕೋಟಿ ಕೇಳಿದ್ದು ಬಿಕಾಸ್ ಮೂವತ್ತೈದು ಲಕ್ಷ ರೈತರಿಗೆ ನಾವು ಸಾಲ ಕೊಡ್ತಕ್ಕಂಥದ್ದು ಮೂವತ್ತೈದು ಲಕ್ಷ ರೈತರಿಗೆ ನಿಮ್ಮ ಮೊನ್ನೆ ಬಂದಿದ್ದಾಗ ನಿರ್ಮಲಾ ಸೀತಾರಾಮನ್ ಅವರು ಭೇಟಿ ಮಾಡಿದ್ದೆ ಪ್ರೈಮ್ ಮಿನಿಸ್ಟರ್ ಇರಲಿಲ್ಲ ವಿದೇಶಕ್ಕೆ ಹೋಗಿದ್ರು ಅದಕ್ಕೆ ಇವತ್ತು ಭೇಟಿ ಮಾಡಿದೆ ಇವತ್ತು ವರ್ಕಿಂಗ್ ಕಮಿಟಿ ಮೀಟಿಂಗ್ ಇತ್ತು ಕಾಂಗ್ರೆಸ್ ಇವತ್ತು ಬಂದಿದೆ ಹಾಗಾಗಿ ಪ್ರೈಮ್ ಮಿನಿಸ್ಟ್ರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು ಭೇಟಿ ಮಾಡಿ ಅದೊಂದು ಪ್ರಸ್ತಾಪ ಮಾಡಿದ್ದೀವಿ ನಬಾರ್ಡ್ಗೆ ಹೇಳ್ಬೇಕು ಮತ್ತೆ ಆರ್ ಬಿ ಐಗೆ ಹೇಳ್ಬೇಕು ನಮಗೆ ಮತ್ತೆ ಹೆಚ್ಚು ಕೊಡಿಸ್ಲಿಕ್ಕೆ ಮಾಡಬೇಕು ಯಾಕಂದ್ರೆ ನಾಲ್ಕೂರು ಪರ್ಸೆಂಟ್ನಲ್ಲಿ ನಬಾರ್ಡ್ ಕೊಡೋದು ಸಾಲನ ಬಡ್ಡಿ ಚಾರ್ಜ್ ಮಾಡೋದು ಅವರು ನಾಲ್ಕೂವರೆ ಪರ್ಸೆಂಟ್

ನಾಕೂವರೆ ಪರ್ಸೆಂಟ್ ತಕೊಂಡು ಫ್ರೀ ಆಗಿ ಕೊಡ್ತೀವಿ ನಾವು ಕೊಡ್ತೀವಿ ಯಾಕೆ ಮಾಡಿದ್ರಿ ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ ಇಡೀ ದೇಶಕ್ಕೆ ಯಾಕೆ ಮಾಡಿದ್ರಿ ಅವ್ರ ಹೇಳೋದು ಬಿಟ್ಬಿಡ್ರಿ ಅವ್ರ ಏನಾರು ಡಿಫೆನ್ಸ್ ಏನಾರು ಹೇಳ್ತಾರೆ

ಸುಮ್ಮನೆ ನೀವು ನಿಮ್ಮನ್ನ ಕೇಳಿದ್ರೆ ನೀವು ಅವ್ರು ಪ್ರಯೋಜನ ಏ ಅವ್ರು ಹೇಳಿದ್ರೆ ನಾನು ಮೇಲೆ ಕೇಳಿ ನೀವು ಪ್ರಶ್ನೆ ನೋಡ್ರಿ ಐದ್ ನಾಲ್ಕೂವರೆ ಪರ್ಸೆಂಟ್ ಕೊಡ್ತಾ ಇದ್ರು ಯಾವಾಗಲೂ ಕೊಡ್ತಿದ್ರು ಲಬಾರ್ಡ್ನವ್ರು ರೈತರಿಗೆ ನಾವು ಕೊಡ್ತಾ ಇದ್ದು ಮೂರು ಲಕ್ಷ ಇತ್ತು ಆಮೇಲೆ ಐದು ಲಕ್ಷ ಮಾಡಿದ್ರು ಫ್ರೀ ಆಫ್ ಕಾಸ್ಟ್ ಫ್ರೀ ಆಫ್ ಇಂಟ್ರೆಸ್ಟ್ ನೋ ಇಂಟ್ರೆಸ್ಟ್ ಚಾರ್ಜಿಂಗ್ ಎನಿ ಇಂಟ್ರೆಸ್ಟ್ ಈಗ ನಾವು ಅಷ್ಟು ಕೊಡಬೇಕಾದ್ರೆ ಹೋದ್ಸಾರಿ ಇಪ್ಪತ್ತೆರಡು ಸಾವಿರ ಕೋಟಿ ಎಲ್ಲ ನ್ಯಾಸ್ ನಬಾರ್ಡ್ ನಿಂದ ಕೊಟ್ಟದ್ದು ಇದರಿಂದ ಕೊಟ್ಟದ್ದು ಕಮರ್ಷಿಯಲ್ ಬ್ಯಾಂಕ್ನಿಂದ ಕೊಟ್ಟದ್ದು ಎಲ್ಲ ನ್ಯಾಷನಲ್ ಬ್ಯಾಂಕ್ನಿಂದ ಕೊಟ್ಟದ್ದು ಇಪ್ಪತ್ತೆರಡು ಸಾವಿರ ಕೋಟಿ ನೀವು ಇದಕ್ಕೆ ಕಡಿಮೆ ಮಾಡ್ಬಿಟ್ರೆ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡ್ಬಿಟ್ರೆ ಫಾರ್ಮರ್ಸ್ಗೆ ನಾವು ಕೊಡಬೇಕಲ್ಲ ಪ್ರೊಡಕ್ಷನ್ ಕಡಿಮೆ ಆಯ್ತದೆ ಒಂದು ಅಗ್ರಿಕಲ್ಚರ್ ಆಪರೇಷನ್ಗೆ ಸಹಾಯ ಮಾಡದೆ ಹೋದರೆ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ ನಂಬರ್ ಒನ್ ನಂಬರ್ ಟು ರೈತರಿಗೆ ಕಷ್ಟದಲ್ಲಿ ಸಿಕ್ಕಾಕತ್ತಾರೆ ಅವರು ಅನಿವಾರ್ಯವಾಗಿ ರೈತರು ಲೇವಾದೇವಿದಾರರ ಹತ್ರ ಹೋಗ್ಬೇಕಾಗುತ್ತೆ ಖಾಸಗಿ ಲೇವಾದಾರರ ಹತ್ರ ಹೋಗ್ಬೇಕಾಗುತ್ತೆ ಅವ್ರ ಅವರಿಗೆ ಶೋಷಣೆ ಮಾಡ್ತಾರೆ ಅವರು ಬ್ಯಾಂಕ್ನವ್ರು ಅಷ್ಟೊಂದು ಸಾಲ ಕೊಡಲ್ಲ ಅದರಿಂದ ಅವರು ಹೇಳ್ತಕ್ಕಂಥದ್ದೇನು ಕಮರ್ಷಿಯಲ್ ಬ್ಯಾಂಕ್ನವ್ರು ಕೊಡ್ತಾ ಇದ್ದಾರೆ ನಾವು ಇಡೀ ದೇಶಕ್ಕೆ ಮಾಡಿದ್ದೀವಿ ಇಡೀ ದೇಶಕ್ಕೆ ಮಾಡಿದ್ದೀವಿ ನೆಸೆಸಿಟಿ ಇಡೀ ದೇಶಕ್ಕೆ ಮಾಡೋರೇ ಅಂತ ಅಸ್ಯೂಮಿಂಗ್ ಆರ್ಗ್ಯುಮೆಂಟ್ ಸೇಕ್ ಇಡೀ ದೇಶದ ರೈತರಿಗೆ ಮಾಡಿದೀವಿ ಇವೆಲ್ಲ ರೈತರಿಗೆ ಇಡೀ ದೇಶದ ರೈತರಿಗೆ ತೊಂದರೆ ಆಯ್ತಲ್ಲ ನಾಟ್ ಓನ್ಲಿ ಟು ಕರ್ನಾಟಕ ಫಾರ್ಮರ್ಸ್ ಫಾರ್ಮರ್ಸ್ ಅಟ್ ಲಾರ್ಜ್ ಕಡಿಮೆ ಆಯ್ತಲ್ಲ ಆಯ್ತಲ್ಲ ಸರ್ ಮಾಡಿ ಅಂತ ನಂಬರ್ ಒನ್ ಹೋದ್ ಸಾರಿ ಅಪ್ಪರ್ ಕೋಟಿ ಕೊಡ್ತೀವಿ ಅಂತೇಳಿ ಅವರೇ ಬಜೆಟ್ ನಲ್ಲಿ ಹೇಳಿದ್ರು ಅದು ಕೊಟ್ಟಿಲ್ಲ ಒಂದು ರೂಪಾಯಿ ಕೊಟ್ಟಿಲ್ಲ ಆಮೇಲೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಸ್ಪೆಷಲ್ ಗ್ರಾಂಟ್ಸ್ ಕೊಡ್ತೀವಿ ಐದು ಸಾವಿರದ ನಾಲ್ಕು ನೂರ ತೊಂಬತ್ತೈದು ಕೋಟಿ ಅಂತ ಕೊಟ್ಟಿದ್ರು ಅದು ಒಂದು ರೂಪಾಯಿ ಕೊಟ್ಟಿಲ್ಲ ಅದಲ್ಲದೆ ಆರು ಸಾವಿರ ಕೋಟಿ ಪೆರಿಪೆರಲ್ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ ಆಮೇಲೆ ಇದಕ್ಕೆ ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ಒಟ್ಟು ಹನ್ನೊಂದು ಸಾವಿರದ ನೂರ ತೊಂಬತ್ತೈದು ಕೋಟಿ ಕೊಡ್ತೀವಿ ನೀವು ಅದು ಕೊಡಲಿಲ್ಲ ಅದನ್ನೆಲ್ಲ ಜ್ಞಾಪಕ ತಂದಿದ್ದೀನಿ ಅವೆಲ್ಲ ಕೊಡಿಸ್ಕೊಡಬೇಕು ಅಂತ ಆಮೇಲೆ ಮೇಕೆದಾಟು ಮಾಡಲಿಕ್ಕೆ ಪರ್ಮಿಷನ್ ಕೊಡಿಸ್ಬೇಕು ಅಂತ ಹೇಳಿದ್ದೀನಿ ಆಮೇಲೆ ಇದು ಎಂಥದ್ದು ಮಹಾದಾಯಿ ಮಹದಾಯಿ ಅದು ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಕೊಡಿಸ್ಕೊಡಿ ಅಂತ ಹೇಳಿದರು ಸೊ ದೀಸ್ ಆರ್ ದಿ ಮೇನ್ ಇಶ್ಯೂಸ್ ವಟ್ ಆ್ಯವ್ ಡಿಸ್ಕಸ್ ವಿತ್ ದಿ ಪ್ರೈಮ್ ಮಿನಿಸ್ಟ್ ಅವರು ಎಲ್ಲ ನೋಡೋಣ ಆಗ್ತೀನಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಒಂದು ರೀತಿ ಅದು ಕಟಾಗಿ ಕಾಲು ಹೋಗು ರಾಹುಲ್ ಗಾಂಧಿ ಅವು ಇವತ್ತು ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ

ಅಧ್ಯಕ್ಷರಾಗಿ ಮನವಿ ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರ ನೀವು ಪಾರ್ಲಿಮೆಂಟ್ ಮೆಂಬರ್ಗಳು ಬಿಜೆಪಿ ಮೆಂಬರ್ಗಳು ಕೇಳೋದೇ ಇಲ್ಲ ಏನು ಉತ್ತರ ಕೊಡೋಲ್ಲ ಮತ್ತೆ ಯಾಕೆ ಅದ್ರ ರಾಜೀನಾಮೆ ಕೊಟ್ಬಿಡ್ಲಿ ಕರ್ನಾಟಕದ ಹಿತ ಮಾಡಿ ಕಾಪಾಡೋಕೆ ಆಗಲ್ಲ ಅಂತಂದ್ರೆ ಲೆಟ್ ಎಮ್ ರಿಸೈನ್ ರೈತನ ಮಗ ಬಣ್ಣನ ಮಗ ಯಾರು ಕುಮಾರಸ್ವಾಮಿ ಏನು ಮಾಡ್ತಾರೆ ಅವ್ರಿಗೆ ಇದ್ದಾರಲ್ಲ ದೇವೇಗೌಡರು ರಾಜ್ಯಸಭಾ ಮೆಂಬರ್ ಆಗಿದ್ದಾರಲ್ಲ ಕೊಡ್ಸ್ಲಿ